ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾನು ಇವತ್ತು ವೈಟ್ ವೈಟ್ಸ್ ವೈಟ್ ಬ್ಲೌಸು ಅಂದರೆ ಈಗ ಟ್ರೆಂಡಿಂಗಲ್ಲಿರೋ ಬ್ಲೌಸ್ ಪೀಸಲ್ಲಿ ಐ ನೆಕ್ ಕಟ್ ವರ್ಕ್ ಡಿಸೈನು ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಕಾಲು ಮೀಟ್ರ್ ಲೈನಿಂಗ್ ತೊಗೊಂಡಿದ್ದೀನಿ. ಇದು ಪ್ರಿನ್ಸಸ್ ಕಟ್ ಬರುತ್ತೆ, ಮತ್ತು ಪ್ರಿನ್ಸಸ್ ಕಟ್ಟು ಮುಂದೆ ಕಟ್ ವರ್ಕ್ ಡಿಸೈನ್ ಬರುತ್ತೆ, ಮತ್ತು ಐ ನೆಕ್ಕಲ್ಲಿ ಪೈಪಿಂಗ್ ಬರುತ್ತೆ. ನೋಡಿ ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನೋಡಿ. ಇದರ ಲೆಂತ್ ಬಂದು ಬ್ಯಾಕ್ ಲೆಂತ್ ಬಂದು ಹದಿನಾಲ್ಕಿದೆ. ನಾನು ಹದಿನೈದು ಇಂಚ್ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಮೇಲೆ ಅರ್ಧ ಇಂಚ್ ಫೋಲ್ಡಿಂಗ್ ಆಗುತ್ತೆ, ಕೆಳಗಡೆ ಅರ್ಧ ಇಂಚ್ ಫೋಲ್ಡಿಂಗ್ ಆಗುತ್ತೆ. ಮತ್ತು ಇದು ಚೆಸ್ಟ್ ಬಂದು ಒಂಬತ್ತಿದೆ. ಒಂಬತ್ತು ಮತ್ತು ಹದಿನೆಂಟು ತೊಗೊಂಡಿದ್ದೀನಿ ನಾನಿದು. ಒಂಬತ್ತು ಒಂಬತ್ತು ಎರಡು ಭಾಗ ಮಾಡಿ. ಮತ್ತು ಶೋಲ್ಡರ್ ಬಂದು ಏಳುವರೆ ತೊಗೊಂಡಿದ್ದೀನಿ. ಶೋಲ್ಡರ್ ಬಂದು ಮೂರು ತೊಗೊಂಡಿದ್ದೀನಿ. ಮತ್ತು ನೆಕ್ಕು ನೆಕ್ ನೆಕ್ಕಿಗೆ ಮೂರು ನಾಲ್ಕು ನಾಲ್ಕೂವರೆ ತೊಗೊಂಡಿದ್ದೀನಿ. ನೋಡಿ, ಇವಾಗ ಅದಕ್ಕೆ ನಾನು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಕಿಗೆ ಬ್ಯಾಕೆಲ್ಲ ಫುಲ್ಲು ರೆಡಿ ಮಾಡ್ಕೊಳ್ತೀನಿ. ಬ್ಯಾಕ್ ಏನು ಡಿಸೈನ್ ಏನೂ ಇಲ್ಲ, ಫ್ರಂಟ್ ಮಾತ್ರ ಡಿಸೈನ್ ಇದೆ. ಇದು ನಾನು ಬ್ಯಾಕ್ ರೆಡಿ ಮಾಡ್ಕೊಳ್ತೀನಿ. ಆಮೇಲೆ ಸ್ಲೀವ್ಗೆ ಸ್ವಲ್ಪ ಬಟ್ಟೆ ಶಾರ್ಟೇಜ್ ಇತ್ತು, ಅದಕ್ಕೆ ಸ್ವಲ್ಪ ಸೈಡಲ್ಲೆಲ್ಲ ಹೊಲ್ಕೊಂಡು ನಾನು ಇದು ಬಾರ್ಡ್ರ್ ಇರೋದ್ರಿಂದ ನಾನು ಫಸ್ಟೇ ಲೈನಿಂಗ್ನ ಅರ್ಧ ಇಂಚ್ ಫೋಲ್ಡಿಂಗ್ ಮಾಡ್ಕೊಂಡ್ಬಿಡ್ತೀನಿ. ಕೆಳಗಡೆ ಫೋಲ್ಡಿಂಗ್ ಮಾಡಿಕೊಂಡು ಬಾರ್ಡ್ರ್ ಇರೋದ್ರಿಂದ ಡೈರೆಕ್ಟಾಗಿ ನಾನು ಅದನ್ನು ಅಟ್ಯಾಚ್ ಮಾಡ್ತೀನಿ. ಕೆಳಗಡೆ ಹಂಗೆ ರೆಡಿ ಸ್ಟಿಚ್ ಥರ ಹಾಕ್ಕೊಂಡು ಅಟ್ಯಾಚ್ ಮಾಡ್ಕೊಳ್ತೀನಿ. ಅಟ್ಯಾಚ್ ಮಾಡಿಕೊಂಡು ಕ್ಲೀನಾಗಿ ನೋಡಿ ಲೈನಿಂಗ್ ಎಲ್ಲನೂ ಸಹ ಕಟ್ ಮಾಡ್ಕೊಳ್ತೀನಿ. ಕಸ್ಟಮರು ನಮಗೆ ಅವರೇ ಡಿಸೈನ್ಸ್ ತೋರಿಸಿದ್ರು, ಈ ಥರ ಡಿಸೈನ್ಸ್ ಮಾಡಿಕೊಡಿ, ಈ ಥರ ಪೈಪಿಂಗ್ ಬರಬೇಕು ಅಂತೇಳಿದರು. ನಾನು ಅದೊಂದು ವೇಸ್ಟ್ ಪೇಪರಲ್ಲಿ ಡಿಸೈನ್ನ ಬರ್ಕೊಂಡು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಮುಂದೆಗಡೆ ಪ್ರಿನ್ಸಸ್ ಕಟ್ಟು ಡಿಸೈನ್ ಇದು. ನಾನು ಫ್ರಂಟ್ ಓಪನ್ ಬರುತ್ತೆ ಇದು, ಬ್ಯಾಕೆಲ್ಲ ಫ್ರಂಟ್ ಓಪನ್ ಬರುತ್ತೆ ಇದು. ಅವ್ರದ್ದು ಲೆಂತ್ ಬಂದು ಹದಿನೈದು ಇತ್ತು. ಹದಿನೈದಕ್ಕೆ ಎರಡು ಇಂಚ್ ಹದಿನೇಳು ಇಂಚ್ ತೊಗೊಂಡಿದ್ದೀನಿ. ಮತ್ತು ಇವ್ರದ್ದು ಕಟ್ ವರ್ಕ್ ಹೈನೆಕ್ ಇರೋದ್ರಿಂದ ನೆಕ್ಕಿಗಿಂತ ಮೇಲೆ ನಾಲ್ಕು ಇಂಚು ಉದ್ದ ಬರುತ್ತೆ, ಮತ್ತು ಮೂರು ಇಂಚು ಅಗಲ ಬರುತ್ತೆ ನೆಕ್ಕು, ಫ್ರಂಟ್ ನೆಕ್ಕು. ಅದು ಲೈನಿಂಗಲ್ಲೇ ಮೇಲೆಗಡೆ ಬರುತ್ತೆ ಪೀಸ್ ಇದು. ನಾನು ಈಗ ಅಲ್ಲ ಫ್ರಂಟು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಬ್ಲೌಸ್ ಪೀಸ್ಗೆ ಫ್ರಂಟ್ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇದು ವೈಟ್ ಬ್ಲೌಸ್ ಪೀಸ್ ಮೇಲೆ ಗೋಲ್ಡನ್ ಕಲರು ಫ್ಲವರ್ಸ್ ಬಂದಿದೆ. ಈಗ ಟ್ರೆಂಡಿಂಗಲ್ಲಿ ಓಡ್ತಾ ಇರೋ ಫ್ಲ ಬ್ಲೌಸಸ್ ಇದು. ಕಸ್ಟಮರು ನಮಗೆ ಐ ನೆಕ್ಕಲ್ಲಿ ಪೈಪಿಂಗು ಮತ್ತು ಕಟ್ ವರ್ಕ್ ಡಿಸೈನು ತೋ ಮಾಡಿಕೊಡಿ ಅಂತ ನಮಗೆ ಫೋಟೋ ಕಳಿಸಿದ್ರು. ನೋಡಿ, ಇವಾಗ ನಾನು ಅದೇ ಥರನೇ ಮಾಡ್ತಾಯಿದ್ದೀನಿ. ಫ್ರಂಟ್ ಪೀಸೆಲ್ಲನೂ ಲೈನಿಂಗ್ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ ನಾನಿದು. ಈ ಕಸ್ಟಮರು ಸುಮಾರು ಬ್ಲೌಸು ಸಹ ಹೊಲ್ಸ್ಕೊಂಡಿದ್ದಾರೆ ನಮ್ಮ ಹತ್ರನೇ. ಇವರು ಹಳೆ ಕಸ್ಟಮರು, ಹೊಸ ಕಸ್ಟಮರ್ ಏನಿಲ್ಲ ಇವರು. ಅಂದರೆ ಇವರು ತುಂಬ ಬ್ಲೌಸ್ನ ಹೊಲ್ಸ್ಕೊತಾ ಇರ್ತಾರೆ. ಅಂದರೆ ಹೊಸ ಹೊಸ ಡಿಸೈನ್ಸ್ಗಳನ್ನ ಅವರೇ ಹುಡ್ಕೊಂಡು ಬಂದು ಫೋಟೋ ಕಳಿಸಿ ಆ ಥರನೇ ಹೊಲ್ಸ್ಕೊಂಡು ಹಾಕ್ಕೊಳ್ತಾರೆ. ನೋಡಿ, ನಾನು ಫ್ರಂಟ್ ಫ್ರಂಟಿಗೆ ಫ್ರಂಟನ್ನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಫ್ರಂಟು ಪ್ರಿನ್ಸಸ್ ಕಟ್ಟಿತ್ತಲ್ವ, ಅದೆರಡು ಪೀಸ್ನ ಸಹ ಅಟ್ಯಾಚ್ ಮಾಡಿಕೊಂಡು ಎರಡು ಸತಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು ಇದನ್ನು. ಈ ಸ್ಟಿಚಿಂಗ್ ಹಾಕ್ಕೊಂಡು ಅದ್ರ ಮೇಲೆ ಒಂದು ಕಿನಾರಿ ಹಾಕ್ಕೊಳ್ತೀನಿ ನಾನು. ಇದಕ್ಕೇನು ಅಂದರೆ ಇದು ಕಟ್ ವರ್ಕ್ ಮಾಡಬೇಕಲ್ವ, ಕಟ್ ವರ್ಕ್ ಮಾಡೋಕ್ಕೆ ಬಟ್ ಫ್ರಂಟು ಡಿಸೈನ್ಗೆ ಕಟ್ ಮಾಡಬೇಕಿತ್ತು. ಅದಕ್ಕೆ ನಾನು ಅದ್ರ ಮೇಲೇ ಒಂದು ಕಿನಾರಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು ಇದನ್ನು. ಬೇಕಾದರೂ ಸಹ ಅಲ್ಲೂ ಸಹ ಪೈಪಿಂಗ್ ಕೊಟ್ಕೊಂಡ್ಬಿಡೋದು ಗೋಲ್ಡಲ್ಲಿ. ನಾನು ಇಲ್ಲಿ ಫ್ರಂಟಲ್ಲೇನು ಪೈಪಿಂಗ್ ಮಾಡಿಲ್ಲ ನಾನು, ಹಾಗೆಯೇ ಬಟ್ಟೆನ ಅಟ್ಯಾಚ್ ಮಾಡ್ಕೊಂಡು ಹಂಗೆ ಅದನ್ನು ಉಲ್ಟಾ ಮಾಡಿ ಒಂದು ಕಿನಾರಿ ಹಾಕ್ತಾಯಿದ್ದೀನಿ. ನೋಡಿ, ಇದು ಫ್ರಂಟೆಲ್ಲ ರೆಡಿ ಆಯ್ತು. ಇದು ಇದಕ್ಕೆ ಫ್ರಂಟಲ್ಲಿ ಪಟ್ಟಿ ಏನು ಬರಲ್ಲ ಇದು. ನೋಡಿ, ಇದನ್ನೆಲ್ಲ ಕ್ಲೀನಾಗಿ ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪ ಕಚ್ಚೆ ಇತ್ತು, ಕಚ್ಚೆ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೆ ನಾನು ಇವಾಗ ಇದನ್ನು. ಇದು ನೋಡಿ, ಇದು ಕ್ಯಾನ್ವಾಸ್. ಇದು ಕ್ಯಾನ್ವಾಸಲ್ಲಿ ನಾನು ನೆಕ್ಕನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೆ ನಾನು ಇದನ್ನು. ಮಾಮೂಲಿ ಯಾವುದು ನೆಕ್ ಲೆಂತ್ ಬಂದು ಏಳು ಬರುತ್ತೆ, ಅಗಲ ಬಂದು ಮೂರು ಬರುತ್ತೆ. ಅಗಲನ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಒಂದು ಬಾಕ್ಸ್ ಶೇಪ್ ಥರ ಹಾಕ್ಕೊಳ್ತೀನಿ. ಹಾಕ್ಕೊಂಡು ನಾನು ಅದ್ರ ಮೇಲಕ್ಕೆ ಮೇಲ್ಗಡೆ ಎಕ್ಸ್ಟ್ರಾ ನಾನು ಲೈನಿಂಗ್ ಪೀಸಲ್ಲಿ ನಾಲ್ಕು ತೊಗೊಂಡಿದ್ನಲ್ವ, ಅದ್ರಲ್ಲಿ ಅರ್ಧ ತೊಗೋತೀನಿ, ಎರಡು ಇಲ್ಲ ಒಂದೂವರೆ ತೊಗೊಳ್ತೀನಿ. ಒಂದೂವರೆ ತೊಗೊಂಡು ಉದ್ದ ನಾಲ್ಕು ಇಂಚು ತೊಗೊತೀನಿ, ಅಗಲ ಒಂದೂವರೆ ತೊಗೊಂಡು ನೋಡಿ ಈ ಥರ ಶೇಪ್ ಕಟ್ ಮಾಡ್ಕೊಳ್ತೀನಿ ನಾನು ಇವಾಗ ಇದನ್ನು. ಕಟ್ ಅದು ಬಾಕ್ಸ್ ಶೇಪ್ ಬರುತ್ತೆ ಫ್ರಂಟಲ್ಲಿ, ಬಾಕ್ಸ್ ಶೇಪ್ ಬಂದು ಕಟ್ ವರ್ಕ್ ಡಿಸೈನ್ ಬರುತ್ತೆ. ನೋಡಿ, ಈಗ ಕಾಣಿಸುತ್ತೆ ಕ್ಯಾನ್ವಾಸು. ಎರಡು ಇಂಚು ಕಟ್ ಮಾಡಿಕೊಂಡು ಒಂದು ಇಂಚಿಗೆ ನೆಕ್ ಮಾರ್ಕ್ ಮಾಡಿಕೊಂಡು ಕಟ್ಟಿಂಗ್ ಮಾಡ್ಕೊಳ್ತೀನಿ ನಾನು ಇದನ್ನು. ಕ್ಯಾನ್ವಾಸ್ ಹಾಕ್ಕೊಂಡೆ ಫಿನಿ ನೆಕ್ ಫಿನಿಶಿಂಗ್ ಚೆನ್ನಾಗಿ ಸ್ಟಿಫಾಗಿ ಕೂರುತ್ತೆ ಅಂತ. ನಾನು ಇದು ವೇಸ್ಟು ಅಂದರೆ ಎಕ್ಸ್ಟ್ರಾ ವೈಟ್ ಪೀಸ್ ಇತ್ತಲ್ವ, ಆ ವೈಟ್ ಪೀಸಲ್ಲಿ ಇದನ್ನು ಅಟ್ಯಾಚ್ ಮಾಡಿ ಇಟ್ಕೊಳ್ತೀನಿ ನಾನು ಇದನ್ನು. ಇದು ಫ್ರಂಟ್ ಬರುತ್ತೆ ನೆಕ್, ಇದು ಐ ನೆಕ್ ಬರುತ್ತೆ. ಐ ನೆಕ್ಕಲ್ಲಿ ಇದಕ್ಕೆ ಅವರು prince prince sorry cut work design ಹೇಳಿದ್ದಾರೆ ಅವರು ಫ್ರಂಟಲ್ಲಿ ಒಂದು ಸ್ವಲ್ಪ, ಅದು ಸಹ ಮಾಡ್ಕೊಳ್ತೀನಿ ನಾನು ಇದನ್ನು. ಫಸ್ಟು ಇದನ್ನು ಅಟ್ಯಾಚ್ ಮಾಡ್ಕೊಂಡ್ಬಿಡ್ತೀನಿ. ಕಚ್ಚೆಲ್ಲ ಕಟ್ ಮಾಡಿಕೊಂಡು ಕ್ಲೀನಾಗಿ ಫೋಲ್ಡಿಂಗ್ ಮಾಡಿ ಇಟ್ಕೊಳ್ತೀನಿ ನಾನು ಇವಾಗ ಇದನ್ನು. ಕಸ್ಟಮರ್ಗಳೇ ನಮಗೆ ಈಗ ತುಂಬ ಡಿಸೈನ್ಗಳು, ಹೊಸ ಹೊಸ ಡಿಸೈನ್ಗಳನ್ನ ತೋರಿಸ್ತಾ ಇದ್ದಾರೆ.
ಅಂದರೆ ನಾವು ಟೈಲರ್ಸ್ ಆದವರು ನಾವು ಯಾವ ಡಿಸೈನ್ ಕೊಟ್ಟರು ಮಾಡೋಕ್ಕೆ ರೆಡಿಯಾಗಿರಬೇಕು. ನೋಡಿ, ಅವ್ರು ಡಿಸೈನ್ ಕೊಟ್ಟಾಗ ಯಾವ ಥರ ಮಾಡಿದ್ರೆ ಏನಾಗುತ್ತೆ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಇವಾಗ ಇದನ್ನು ಮೇಲ್ಗಡೆ ಶೋಲ್ಡರ್ ಹತ್ರ ಒಂದು ಅರ್ಧ ಇಂಚು ಬಟ್ಟೆ ಬಿಟ್ಟು ಅಟ್ಯಾಚ್ ಮಾಡ್ಕೊಳ್ತೀನಿ. ಅಟ್ಯಾಚ್ ಮಾಡಿಕೊಂಡು ಕ್ಲೀನಾಗಿ ನಾನು ಅದು ಕ್ಯಾನ್ವಾಸು ಸೀದಾ ಕ್ಯಾನ್ವಾಸು ಒಳಗಡೆ ಹೋಗಬೇಕು, ಆ ಲೈನಿಂಗ್ ಪೀಸು ಮೇಲೆ ಬರಬೇಕು, ಆ ಥರ ನಾನು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇವಾಗ ಇದನ್ನು ಅಟ್ಯಾಚ್ ಮಾಡಿಕೊಂಡು ನೋಡಿ, ಕಟ್ ವರ್ಕ್ ಡಿಸೈನ್ನ ಬರ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಅದನ್ನು ಅವರು ಕಟ್ ವರ್ಕ್ ಡಿಸೈನು ಸಹ ತೋರಿಸಿದ್ರು. ಅದರಲ್ಲಿ ಚಿಕ್ಕ ಚಿಕ್ಕದು ಒಂದೊಂದು ಇಂಚು ಒಂದು ಕಾಲು ಇಂಚಿಗೆ ಕಟ್ ವರ್ಕ್ ಡಿಸೈನ್ನ ಬರ್ಕೊಳ್ತಾ ಇದ್ದೀನಿ ನೋಡಿ ಕ್ಯಾನ್ವಾಸ್ನ. ನೋಡಿ, ಈಗೆಲ್ಲನೂ ಆಯ್ತು. ಈಗ ಇಟ್ಕೊಂಡು ಅದು ಫ್ರಂಟಿಗೆ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೆ. ಮಾರ್ಕ್ ಮಾಡಿಕೊಂಡು ಇದಕ್ಕೆ ಪೈಪಿಂಗ್ ಬರುತ್ತೆ. ಪೈಪಿಂಗ್ ಬಂದು ನೋಡ್ತಾ ಇದ್ದೀನಿ ಇವಾಗ ಇದನ್ನು. ನೋಡಿ, ಇವಾಗ ಕಟ್ ವರ್ಕ್ ಡಿಸೈನ್ ಮಾಡಿದ್ನಲ್ವ, ಅದನ್ನು ವೈಟ್ ಪೀಸಲ್ಲಿ, ವೈಟ್ ವೇಸ್ಟ್ ಲೈನಿಂಗ್ ಪೀಸಲ್ಲಿ ನಾ ಕಟ್ ವರ್ಕ್ ಡಿಸೈನ್ ಯಾವ ಥರ ಶೇಪ್ ಕಟ್ ಮಾಡಿದ್ದೀನೋ ಅದೇ ಥರ ಶೇಪ್ಗೆ ಕ್ಲೀನಾಗಿ ಕಟ್ ಮಾಡ್ಕೊಳ್ತಾ ಇದ್ದೆ ನಾನು. ಕಟ್ ಮಾಡಿಕೊಂಡು ನ್ಯಾಚ್ ಹೊಡ್ಕೊಳ್ತಾ ಇದ್ದೆ ನಾನು, ಶೇಪ್ಗಳು ಕ್ಲೀನಾಗಿ ಕುತ್ಕೊಳ್ಳಿ ಅಂತ. ನೋಡಿ, ಈಗ ಚಿಕ್ಕ ಚಿಕ್ಕದು ಮೂರು ಬರುತ್ತೆ ಡಿಸೈನ್, ಅದು ಕಟ್ ವರ್ಕ್ ಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಇವಾಗ ಈ ಡಿಸೈನ್ ಇದು ಫುಲ್ ಎಲ್ಲ ಈಗ ರೆಡಿ ಆಯ್ತು ಇದು. ಇವಾಗ ಅದು ಫ್ರಂಟಲ್ಲಿ ಪೈಪಿಂಗ್ ಬೇಕು ಅಂತ ಡಿಸೈನಲ್ಲಿ ತೋರಿಸಿದ್ದಾರಲ್ಲಿ. ಅದಕ್ಕೆ ನಾನು ಇದನ್ನು ನೋಡಿ ಒಂದು ಒಂದು ಕಾಲು ಇಂಚಷ್ಟು ಗೋಲ್ಡ್ ಪೈಪಿಂಗು, ಆ ವೈಟು ಅಲ್ಲಿ ಗೋಲ್ಡ್ ಕಲರ್ ಫ್ಲವರ್ ಬಂದಿದೆ ಅಲ್ವ, ಅದು ಮ್ಯಾಚ್ ಆಗೋ ಥರ ಪೈಪಿಂಗ್ ಪೀಸ್ ತೊಗೊಂಡು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. Gold colour, dark gold colour. ಮತ್ತು ನೋಡಿ, ಇದು ಕಚ್ಚೆ ಎಲ್ಲನೂ ಸಹ ಕ್ಲೀನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ನಮಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಥ್ರೆಡ್ ಪೈಪಿಂಗ್ ಕೊಡ್ತಾಯಿದ್ದೀನಿ ನೋಡಿ. ಇದನ್ನು ನಾವು ಎಷ್ಟು ನಮಗೆ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣನೂ ಕೊಟ್ಕೋಬೋದು. ಬೇಡ ಅಂದರೂ ಹಾಗೆ ಎಮ್ಮಿಂಗ್ ಮಾಮೂಲಿ ಪೈಪಿಂಗ್ ಹೊಲಿತಾರಲ್ಲ ಆ ಥರ ಸಹ ಮಾಡ್ಕೊಳ್ಬೋದು. ಸಣ್ಣ ಇದು ಥ್ರೆಡ್ ಪೈಪಿಂಗ್ ಹೋದರೆ ತುಂಬ ಸಣ್ಣ ಬರುತ್ತೆ ಮತ್ತು ಫಿನಿಶಿಂಗು ಚೆನ್ನಾಗಿರುತ್ತೆ ಇದು. ನೋಡಿ, ಇವಾಗ ಎಲ್ಲದು ಫುಲ್ಲೆಲ್ಲ ಸ್ಟಿಚಿಂಗ್ ಆಯಿತು. ನಾನು ಉಲ್ಟಾ ಇಟ್ಕೊಂಡು ಅದನ್ನು ಅದ್ರ ಮೇಲೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಬೇಕು ಅಂದವರು ಎಮ್ಮಿಂಗ್ ಸಹ ಮಾಡ್ಕೊಳ್ಬೋದು. ನಾನು ಎಮ್ಮಿಂಗ್ ಮಾಡ್ಕೊಳ್ಳಲ್ಲ, ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಮತ್ತು ಇದು ಸೈಡು ಹಾರ್ಮೋಲ್ ಹತ್ರ ನಾನು ಬಟ್ಟೆ ಕಟ್ ಮಾಡಿದ್ನಲ್ವ, ಅದ್ರ ಮೇಲೇ ಇಟ್ಟರೆ ಏನಾಗುತ್ತೆ, ಒಂಥರ ದಾರ ಎಳೆ ಎಳೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ನಾನು ಒಂದು ಲೈನಿಂಗ್ ಪೀಸಲ್ಲಿ ಒಂದು ಇಂಚು ಕಟ್ ಮಾಡಿಕೊಂಡು ಅದನ್ನು ಅಟ್ಯಾಚ್ ಮಾಡಿಕೊಂಡು ಅದನ್ನು ಫೋಲ್ಡಿಂಗ್ ಮಾಡ್ಕೊಳ್ತೀನಿ ಮೇಲೆ. ಈ ಥರ ಫೋಲ್ಡಿಂಗ್ ಮಾಡ್ಕೊಳ್ಳೋದ್ರಿಂದ ನೆಕ್ ಕಚ್ಚೆ ಮತ್ತು ಮತ್ತು ಕಚ್ಚೆ ಕಚ್ಚೆ ಆ ಥ್ರೆಡ್ಡೆಲ್ಲನೂ ಬಿಚ್ಕೊಳ್ಳೋದು ಸಾಲ್ವ್ ಆಗುತ್ತೆ ನೋಡಿ. ಇವಾಗ ಹೊಲ್ದ್ಬಿಟ್ಟು ಅದ್ರ ಮೇಲೆ ಡೈರೆಕ್ಟಾಗಿ ನಾನು ಪೈಪಿಂಗ್ ಕೊಟ್ಟಿದ್ನಲ್ವ, ಅದನ್ನು ಹೊಲ್ಕೊಳ್ತಾ ಇದ್ದೀನಿ ನಾನು ಇದನ್ನು. ನೋಡಿ, ಈಗ ಅದು ಫುಲ್ಲು ಎಲ್ಲ ರೆಡಿ ಆಯಿತು. ಇದು ಸ್ಟಿಚಿಂಗ್ ಹಾಕೊಂಡು ನೋಡಿ ತೋರಿಸ್ತಾ ಇದ್ದೀನಿ ಉಲ್ಟಾ. ಆ ಥರ ಮಾಡ್ಕೊಳ್ಳೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಮತ್ತು ದಾರ ದಾರ ಬಿಟ್ಕೊಳ್ಳಲ್ಲ. ಈ ಥರ ಎಲ್ಲ ಫ್ರಂಟೆಲ್ಲ ನೋಡಿ ಫುಲ್ಲು ಫಿನಿಶಿಂಗ್ ಆಯ್ತು. ಇದು ಫುಲ್ಲು ಫಿನಿಶಿಂಗ್ ಆದಮೇಲೆ ಹುಕ್ಸ್ ಪಟ್ಟಿ, ದಾರ ಪಟ್ಟಿನ ರೆಡಿ ಮಾಡ್ಕೊಳ್ತೀನಿ. ಇದು ನಾನು cut high neck, normal high neck ಹೊಲ್ದಿದ್ದೀನಿ. ಈ ಥರ ಪೈಪಿಂಗು ಕಟ್ ವರ್ಕ್ ಡಿಸೈನ್ ನಾನು ಇದೇ ಫಸ್ಟ್ ಮಾಡ್ತಾ ಇರೋದು. ಆದರೂ ಟ್ರೈ ಮಾಡಿ ಮಾಡಿದೆ ನಾನು ಡಿಸೈನ್ನ, ತುಂಬ ಚೆನ್ನಾಗಿ ಬಂತು. ಈಗ ನಾನು ವೀಡಿಯೋ ನೋಡ್ತಾ ಇರೋರು ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಈ ಡಿಸೈನ್. ಇದು ವೈಟು ಬ್ಲೌಸ್ ಪೀಸ್ ಮೇಲೆ ಫ್ಲವರ್ಸ್ ಇದೆ, ಗೋಲ್ಡನ್ ಕಲರು. ಅಂದರೆ ಈ ಕ ಇದಕ್ಕೆ ಕಾಂಬಿನೇಷನ್ ಈ ಕಲರ್ ಇದು ಡಿಸೈನ್ಗೆ, ಬ್ಲೌಸ್ ಡಿಸೈನ್ಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಫ್ರಂಟು ಬ್ಯಾಕ್ ಎಲ್ಲ ಫುಲ್ಲು ರೆಡಿ ಆಯಿತು. ನಾನು ಶೋಲ್ಡರ್ನ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಅಟ್ಯಾಚ್ ಮಾಡಿದ್ದೀನಿ ನಾನು. ಅಟ್ಯಾಚ್ ಮಾಡಿಕೊಂಡು ಅದು ಕಚ್ಚೆ ಕಾಣಿಸ್ತಾ ಇತ್ತು ಅಂದರೆ ಒಂದು ಸ್ಟಿಚಿಂಗ್ ಹಾಕ್ಕೊಂಡೆ ನಾನು ಇವಾಗ ಇದನ್ನು. ಮತ್ತು ಇದು ಫ್ರಂಟಲ್ಲಿ ಸ್ವಲ್ಪ ಶೇಪ್ ತಗೊಳ್ತಾ ಇದ್ದೀನಿ ನಾನು ಇವಾಗ. ಒಂದು ಅರ್ಧ ಇಂಚಿಗೆ ಶೇಪ್ ತಗೊಂಡು ಸ್ಲೀವ್ ಎಲ್ಲನೂ ಮೊದಲೇ ರೆಡಿ ಮಾಡಿಕೊಂಡಿದ್ನಲ್ವ, ರೆಡಿ ಮಾಡಿಕೊಂಡು ಸೆಂಟ್ರಿಗೆ ನ್ಯಾಚ್ ಹೊಲ್ಕೊಳ್ತಾ ಇದ್ದೆ. ಮತ್ತು ಸ್ಲೀವ್ ಶೇಪ್ ಸ್ವಲ್ಪ ತೆಗ್ದಿರಲಿಲ್ಲ ನಾನು, ಅದು ಶೇಪ್ ತಗೊಂಡು ಅದನ್ನು ಸ್ಟಿಚಿಂಗ್ ಹಾಕ್ಕೊಂಡು ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಇದನ್ನು ನೋಡಿ ಯಾವ ಥರ ಬಂದಿದೆ. ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ ಇದನ್ನು. ಏನಂದರೆ ನಾವು ಟೈಲರ್ಸ್ ಆದವರು ಯಾವ ಡಿಸೈನ್ ಕೊಟ್ಟರು ಮಾಡೋಕ್ಕೆ ರೆಡಿ ಆಗಿರಬೇಕು. ನಮಗೆ ಕಸ್ಟಮರ್ಗಳೇ ಈಗ ಹೊಸ ಡಿಸೈನ್ಗಳನ್ನ ಹೇಳ್ಕೊಡ್ತಾರೆ. ತುಂಬ ಬೋಟ್ ನೆಕ್ಕಲ್ಲಿ ತುಂಬ ಅಂದರೆ ತುಂಬ ಡಿಸೈನ್ಗಳು ಬಂದಿದೆ ಇವಾಗಂತೂ. ಅದರಲ್ಲೇ ಡಿಸೈನ್ಗಳನ್ನ ಸೆಲೆಕ್ಷನ್ ಮಾಡಿ ಅವರೇ ಕಳಿಸಿದ್ದಾರೆ, ನಮಗೆ ಈ ಥರ ಡಿಸೈನಲ್ಲಿ ಮಾಡಿಕೊಡಿ ಅಂತ. ನೋಡಿ, ಇದು ಫುಲ್ ಎಲ್ಲ ರೆಡಿ ಆಯಿತು ಇವಾಗಿದು. ನಾನೀಗ ಇದನ್ನು ಸೈಡ್ ಹೊಲ್ಕೊಳ್ತಾ ಇದ್ದೀನಿ ಇವಾಗ. ಇದನ್ನು ಹೊಲ್ಕೊಳ್ಳೋಕ್ಕೆ ಫ್ರಂಟು ನಾನು ಪಟ್ಟಿಗೆ ಹೋಲ್ಡಿಂಗ್ ಮಾಡ್ಕೊಂಡು ಇಟ್ಕೊಂಡಿರಲಿಲ್ಲ ನಾನು ಇವಾಗ ಇದನ್ನು. ಅದಕ್ಕೆ ಲೈನಿಂಗ್ ಪೀಸ್ನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಟ್ಟೆ ಸಾಲ್ಟೇಜ್ ಇರೋದ್ರಿಂದ ಅದನ್ನ ಅಟ್ಯಾಚ್ ಅದನ್ನೆಲ್ಲ ಸೇರಿಸ್ಕೊಂಡು ಹೊಲ್ಕೊಳ್ತಾ ಇದ್ದೆ ನಾನು. ನೋಡಿ, ಫ್ರಂಟಲ್ಲಿ ಎಲ್ಲಿಗೆ ಎರಡು ಪೀಸ್ನ ಇಟ್ಕೊಂಡು ನಾನು ಎಲ್ಲಿಗೆ ಅಟ್ಯಾಚ್ ಸ್ಟಿಚಿಂಗ್ ಮಾಡ್ಕೊಳ್ಬೇಕು ಅನ್ನೋದು ಮಾಡಿಕೊಂಡು ಸ್ಟಿಚಿಂಗ್ ಮಾಡಿಕೊಂಡೆ ನಾನು. ಮಾಡ್ಕೊಂಡಾದಮೇಲೆ ನೋಡಿ, ಸೊಂಟ ಸುತ್ತಳತೆ ಚೆಸ್ಟ್ ಎಷ್ಟು, ಸ್ಲೀವ್ ಎಷ್ಟು ಅಂತ ನೋಡಿಕೊಂಡು ಮೆಜರ್ಮೆಂಟ್ ತೊಗೊಂಡು ಮಾರ್ಕ್ ಮಾಡಿಕೊಂಡು ಒಂದು ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೆ. ನೋಡಿ, ಈಗ ಅದು ಫುಲ್ಲು ಎಲ್ಲ ರೆಡಿ ಆಯ್ತು. ಇದು ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಹುಕ್ಪಟ್ಟಿ ದಾರಪಟ್ಟಿ ಏನೂ ಹಾಕಿಲ್ಲ. ಇದು ರೆಡಿ ಆದಮೇಲೆ ಸಹ ತೋರಿಸ್ತೀನಿ ನಾನು ಯಾವ ಥರ ಬಂದಿದೆ ಅಂತ ಫುಲ್ ಫಿನಿಶಿಂಗ್ ಆದಮೇಲೆ. ನೋಡಿ, ಇದಕ್ಕೆ ಪೈಪಿಂಗ್ ಹೊಡೆದಿದ್ದೀನಿ. ಕಾಲರ್ ನೆ ಹೈ ನೆಕ್ಕಿಗೆ ಗೋಲ್ಡಲ್ಲಿ ಪೈಪಿಂಗ್ ಹೊಡೆದಿದ್ದೀನಿ. ಇದನ್ನು ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.